ಮಾಹಿತಿ ಕೇಂದ್ರ ಸರ್ಕಾರದ ಸಚಿವರನ್ನ ಅಲ್ಲೇ ಹೋಗಿ ಮೀಟ್ ಮಾಡೋದ್ರಿಂದ ನಮ್ಗೆ ತುಂಬಾ ಖುಷಿ ಆಯ್ತು ನಮ್ಮೆಲ್ಲ ನಮ್ಮ ನಾಯಕರು ಹೋಗಿ ಅವ್ರನ್ನ ಒಂದು ಸನ್ಮಾನವನ್ನ ಮಾಡಿ ನಮ್ಮ ಹವಾಲತ್ತನ್ನ ಅವ್ರಿಗೆ ಹೇಳಿದ್ವಿ ಅದು ಒಂದು ಬ್ಯೂಟಿ ಏನಂತಂದ್ರೆ ಅವ್ರು ನಾವು ಕೇಳೋಕ್ಕಿಂತ ಮುಂಚೆ ಅವರೇ ಹೇಳ್ತಾವ್ರಿ ಎಷ್ಟು ಎಷ್ಟೆಕ್ರೆ ಏನಾಗಿದೆ ಇಲ್ಲಾಗಿದೆ ಏನಾಗಿದೆ ಫೈಲ್ ಯಾವ ರೀತಿ ಇದೆ ಕೆ ಡಿ ಬಿ ಬರ್ತಾ ಇದ್ದಾರೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಿದ್ದಾರೆ ಅಂದ್ರೆ ನಮ್ಮ ಬಗ್ಗೆ ಮುಳುಬಾಗ್ಲ ಜನದ ಬಗ್ಗೆ ತುಂಬಾ ಒಂದು ಮನಸ್ಫುಲ್ ಉದ್ದೇಶ ಇಟ್ಕೊಂಡು ಕುಮಾರಣ್ಣವ್ರು ಅವರೇ ಕೇಳಿದ್ರು ಖಂಡಿತವಾಗ್ಲೂ ಏನೋ ಒಂದು ಮಾಡ್ಕೊಡ್ತಾರೆ ಅನ್ನೋದು ನಮಗೆ ಭರವಸೆ ಹೊಡೆದು ಹೇಳಿದ್ದಾರೆ ಇಲ್ಲ ಋಣ ತೀರಿಸ್ಕೊತೀನಿ ಖಂಡಿತವಾಗ್ಲೂ ಮುಳಬಾಗ್ಲಿಗೆ ಒಂದು ಕೈಗಾರಿಕಾ ಉದ್ಯಮಿಯನ್ನು ಕೊಡ್ಲಿಕ್ಕೆ ನಾನು ಶುದ್ಧ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ತುಂಬಾ ಖುಷಿ ಆಯ್ತು ಸೊ ಇನ್ನೊಂದು ನೆಕ್ಸ್ಟ್ ಕೂಡ ಯಾಕಂದ್ರೆ ಒಂದೇ ಸಲ ಅಷ್ಟು ಲೀಡರ್ ತಗೊಳಕಾಗ್ಲಿಲ್ಲ ಸೊ ಇನ್ನೂ ಕೆಲವು ಲೀಡರ್ಸ್ ನೆಕ್ಸ್ಟ್ ಮಂತ್ ಅಲ್ಲಿ ಹೋಗ್ತೇವೆ ಒಂದು ಒಂದು ನೀವು ಇದ್ವಿ ಅದೇ ಡೆಲ್ಲಿಗೆ ಹೋಗ್ತಾ ಇದ್ವಿ ಯಾಕಂದ್ರೆ ಇಪ್ಪತ್ ಇಪ್ಪತ್ತು ನಲ್ವತ್ತು ಜನ ಪ್ಲಾನ್ ಮಾಡ್ತಾ ಇದ್ವಿ ಸೊ ಅದರಿಂದ ನೆಕ್ಸ್ಟ್ ಮಂತ್ ಅಲ್ಲಿ ಕೂಡ ಒಂದು ಇಪ್ಪತ್ತು ಜನ ಕರ್ಕೊಂಡು ಹೋಗಿ ಇದು ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಮೈತ್ರಿ ಪಕ್ಷ ಬೀದಿ ವೇದಿಕೆ ಹೌದು ಸರ್ ಯಾಕಂತ ಒಬ್ಬ ಎಮ್ ಎಲ್ ಎ ಇಲ್ಲಿ ತನಕ ಇಲ್ಲಿ ತನಕ ಒಬ್ಬ ಶಾಸಕನಾಗಿ ಕೂಡ ನಾನು ಆ ಜನಸಂಪರ್ಕ ಜನ ಜೊತೆ ಹೋಗ್ಲಿಲ್ಲ ಸರ್ ನಾನು ತುಂಬಾ ಈ ಕಾರ್ಯಕ್ರಮ ತುಂಬಾ ಖುಷಿ ಕೊಡ್ತಿದ್ದೆ ಸರ್ ನಾನು ಮಾಧ್ಯಮದಲ್ಲೂ ಒಂದೇ ಕೇಳ್ಕೊಳ್ಳೋದ ಸರ್ ನೀವು ಸಂಪರ್ಕ ಸೊ ದಯವಿಟ್ಟು ಎಲ್ಲೇ ಜನಸಂಪರ್ಕ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಕೇಳ್ತಿದ್ದೇವೆ ಸರ್ ಎಲ್ಲ ತಾಲೂಕು ಅಧಿಕಾರಿಗಳು ಕೂಡ ಸ್ಪಂದಿಸಿ ಒಂದದ ಒಂದು ನಿಮ್ಮ ಹತ್ರ ಹೇಳಕ್ ಇಷ್ಟಪಡ್ತೀನಿ ಸರ್ ಯಾವ ಕುಟುಂಬದಲ್ಲಿ ಒಗ್ಗಟ್ಟು ಆ ಕುಟುಂಬನ ಯಾರು ಏನು ಮಾಡೋಕ್ಕಾಗಲ್ಲ ಯಾವ ತಾಲೂಕಾದ ಅಧಿಕಾರಿಗಳು ಒಗ್ಗಟ್ಟಾಗಿರ್ತಾರೆ ಸರ್ ಆ ತಾಲೂಕು ಅಭಿವೃದ್ಧಿಗೆ ತುಂಬಾ ನಾವು ಶಾಶ್ವತ ಒಂದು ಹೋರಾಟವನ್ನು ಕೊಡಬಹುದು ಅಂತ ಹೇಳ್ತೀನಿ ಎಲ್ಲಾ ತಾಲೂಕು ದಂಡಾಧಿಕಾರಿ ಜೊತೆ ಎಲ್ಲಾ ಅಧಿಕಾರಿಗಳ ವರ್ಗ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಿದ್ದಾರೆ ಸರ್ ಆಲ್ ಕ್ರೆಡಿಟ್ ಗೋಸ್ಟು ಎಲ್ಲಿ ಹೋಗ್ಬೇಕಂದ್ರೆ ಅದು ನನ್ನ ತಾಲೂಕ್ ಅಧಿಕಾರಿಗಳಿಗೆ ಎಲ್ಲ ಅಧಿಕಾರಿಗಳು ವಿ ಎ ಮತ್ತು ಆರ್ ಮತ್ತು ನಮ್ಮ ಪಿ ಡಿಒಗಳು ಎಲ್ಲಾ ಸೇರಿ ಈ ಕಾರ್ಯಕ್ರಮ ಮಾಡ್ತಿದಾರೆ ಸರ್ ಖಂಡಿತ ನಾನೊಬ್ಬ ಸೂಚಕ ಅಷ್ಟೇ ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ಅಧಿಕಾರಿಗಳು ನನ್ಗೆ ತುಂಬಾ ಖುಷಿ ಆಗ್ತಿದೆ ಇದೇನಿದೆ ಅವ್ರಿಗೆ ಹೋಗ್ಬೇಕಾಗುತ್ತೆ ನಮ್ಮ ಕಾರ್ಯವೈಖರಿ ಬಗ್ಗೆ ಕಾಂಗ್ರೆಸ್ ಕಾಂಗ್ರೆಸ್ ಅಧ್ಯಕ್ಷ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ನಾನು ಅವರು ನುರಿತ ಅನುಭವಿಗಳು ಅವರ ಮಾರ್ಗಸೂಚಿಯನ್ನು ಕೂಡ ನಾನು ತಗೋತೀನಿ ಖಂಡಿತವಾಗ್ಲು ಅಭಿವೃದ್ಧಿಗೋಸ್ಕರ ಯಾರೇ ಏನು ಸೂಚನೆ ಕೊಟ್ಟರು ನಾನು ಸ್ಥಿರವಾಗಿ ನಾನು ನಾನು ಕೆಲಸ ಮಾಡ್ತೇನೆ ನಿಮ್ದೆ ಮೈತ್ರಿ ಪಕ್ಷ ಇವತ್ತು ಬೀದಿಗೆ ಬೀದಿ ಹೋರಾಟ ಮಾಡ್ತೀವಿ ಸರ್ಕಾರದ ಧೋರಣೆಗಳನ್ನು ಅಗರಣೆಗಳನ್ನು ಸರ್ ನಿಮಗೆ ಗೊತ್ತಿರಲಿ ಸರ್ ಯಾಕೆಂತಂದ್ರೆ ಮೋಸ್ಟ್ ನನ್ನ ಪ್ರಕಾರವಾಗಿ ಸೋಮವಾರದ ಸೆಷನ್ ನಡೆದ ಡೌಟ್ ಅಂತ ಹೇಳ್ತೀನಿ ಸರ್ ಯಾಕೆಂತಂದ್ರೆ ಎಷ್ಟು ಧೈರ್ಯವಾಗಿ ಸರ್ ಈ ಸರ್ಕಾರ ಎಷ್ಟು ಧೈರ್ಯವಾಗಿ ಹದಿನಾರು ಸಾವಿರದ ಎಂಟುನೂರು ಕೋಟಿ ಎಸ್ ಸಿ ಬಿ ಮತ್ತು ಟಿ ಪಿ ಎಸ್ ಸಿಡನ್ನ ಏನು ಏನು ಎಸ್ ಸಿಗ್ ಬರ್ಬೇಕ ಒಂದು ಮೀಸಲಾತಿಗೆ ಬರ್ಬೇಕತ್ತ ಒಂದು ಹದಿನಾರು ಸಾವಿರ ಕೋಟಿ ಅನ್ನ ನೇರವಾಗಿ ಇದೇ ರೀತಿ ಸಾವಿರದ ಆರ್ನೂರು ಕೋಟಿ ಅಭಿವೃದ್ಧಿ ಏನು ನಮ್ಮ ಏನಿದೆ ನಮ್ಮ ಎಷ್ಟು ಜನ ಅಭಿವೃದ್ಧಿ ಅದನ್ನ ಹಗರಣ ಆಗಿದೆ ಈಗ ಮೂಢ ಹಗರಣ ಏನಾಗಿದೆ ಸರ್ಕಾರ ಬೊಕ್ಕ ದುಡ್ಡಿಲ್ಲ ಗ್ಯಾರಂಟಿ ಕೊಡ್ಲಿಕ್ಕೆ ದುಡ್ಡಿಲ್ಲ ಹೆಣ್ಮಕ್ಳು ಕೊಡ್ಲಿಕ್ಕೆ ದುಡ್ಡಿಲ್ಲ ಅವ್ರ ಏನೋ ಒಂದು ರೀಸನ್ ಹುಡುಕ್ತಿದ್ರೆ ಸರ್ ಬಟ್ ಇಡೀ ಇತಿಹಾಸದಲ್ಲಿ ಸರ್ ಬಟ್ ನಮ್ಗೊಂದಿರ್ತ ಕರ್ಮ ಯಾರಿಗೂ ಬರಬಾರ ಸರ್ ಯಾಕಂದ್ರೆ ಇವತ್ತು ಒಬ್ಬ ಶಾಸಕನಾಗ ಹೇಳ್ತಿದೀನಿ ಎಸ್ ಸಿ ಪಿ ಅಮೌಂಟ್ ನನ್ಗೆ ಬಂದ್ ಬರೀ ಮೂವತ್ತು ಲಕ್ಷ ಬಂದಿದೆ ಮೂವತ್ತು ಲಕ್ಷ ಬಂದಿದೆ ಮೂವತ್ತು ಲಕ್ಷ ತಗೊಂಡು ಏನು ಮಾಡ್ಲಿಕ್ಕೆ ಸಾಧ್ಯ ಹೇಳಿ ಯಾವ ಕೇರದಲ್ಲಿ ಯಾವ ಎಸ್ ಸಿ ಜನಾಂಗಕ್ಕೆ ನಾನು ರೋಡ್ ಹಾಕಿಕೊಡ್ಲಿಕ್ಕೆ ಆಗುತ್ತೆ ಲೈಟ್ ಹಾಕಿಕೊಡಕ್ಕೆ ಮೂವತ್ತು ಲಕ್ಷದಲ್ಲಿ ಇದೊಂಥರ ಏನಾಗಿದೆ ಅಂತಂದ್ರೆ ಸರ್ಕಾರ ಯೋಗ್ಯತೆ ಇದ್ರೆ ಮಾತ್ರ ಸಂಸಾರ ನಡೆಸ್ಬೇಕು ಯೋಗ್ಯತೆ ಅಂದ್ರೆ ಸಂಸಾರ ಬಿಟ್ಕೊಡ್ಬೇಕು ನೇರವಾಗಿ ನಾನು ಸರ್ಕಾರ ಕೇಳ್ತಿದ್ದೀನಿ ಸರ್ ಇದು ಯೋಗ್ಯತೆಯಲ್ಲಿ ಸರ್ಕಾರ ನಡೀತಾ ಇದೆ ಯೋಗ್ಯತೆ ಇಲ್ಲಿ ಇವರಿಗೆ ಆ ಥರ ಸರ್ಕಾರ ನಡೀತಾ ಇದೆ ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಇವತ್ತು ಬರೀ ಬೂಟಾಡಿಕೆ ಮಾಡಿಕೊಂಡು ಇವತ್ತು ವ್ಯವಹಾರವನ್ನು ಮಾಡ್ತಾ ಇದೆ ಇವತ್ತೇನಾಗೈತೆ ನಮ್ಮಂತ ಶಾಸಕರಿಗೆ ಅದು ತುಂಬಾ ಅವಮಾನ ಆಗ್ತದೆ ನಮ್ಮನ್ನೆಲ್ಲ ಕರ್ನಾಟಕದ ನೃಪಕಿ ಆಪರ್ಣಾ ಅವರು ಸರ್ ನೀವು ಒಬ್ಬ ಅಪರ್ಣ ಅವರು ನಿರಂತರವಾಗಿ ನೀವು ಬೆಡಗಿနေ ನನಗೆ ಅಪರ್ಣ ಅವರು ನನಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾನು ಸಮೃದ್ಧಿ ಭೂಪ ಕಂಪನಿ ಅವರ ಕೈಯಲ್ಲಿ ಮಾಡ್ ಕೊಟ್ಟಿದ್ದಾರೆ ಇಲ್ಲಿ ಇರಲಿ ಸಾರಿ ಅವರೊಂದು ಇದಕ್ಕೆ ಅತೃಪ್ತಿಗೆ ಸಿಗಲಿ ಅಂತ ನಾನು ಕೂಡ ಕೇಳ್ತೀನಿ ಸರ್ ಅದಾಗಬಾರ್ದಿತ್ತು ಆಗಿದೆ ಅವರು ಆತ್ಮಶಾಂತಿಗೆ ಸಿಗಲಿ ಆ ಕುಟುಂಬಕ್ಕೆ ಧೈರ್ಯ ಆಗತಕ್ಕಂಥ ಕಾರ್ಯಕ್ರಮ ಇರ್ಲಿ ಅಂತ ಕೇಳ್ಕೊಳ್ತೀನಿ ಸರ್